ಇರ್ಬೇಕಲ್ವಾ?
ಯಾಕೆ
ಮಾಲೆ ಹಾಕಿರೋರ್ದು ಮಾತ್ರ ಯಾಕೆ ಬ್ಯಾಗಿಂದ ಇರುತ್ತೆ?
ಸ್ಕೂಲಲ್ಲಿ ಇತ್ತು ಸರ್ ಮಕ್ಕಳದು
ಶರೀರಕ್ಕೆ ಬೆಂಕಿ
ಶೋಭಾ ಮಿಸ್ನಲ್ಲಿ ಕರೀರಿ ಮಿಸ್.
8:30ರಿಂದ ಇಲ್ಲೇ ಇದ್ದೀವಿ ಸರ್.
ಮೇಡಮ್, ಸಿಂಪಲ್, ಒಂದೇ ಲಾಜಿ, ಶೋಭಾ ಮಿಸ್ನಲ್ಲಿ ಕರೀರಿ.
ಈಗ ಯಾರಾದ್ರೂ ಬೆಂಕಿಯಲ್ಲಿ ಏನ್ ಮಾಡ್ಬೇಕು?
ಏನಕ್ಕೆ ಮೇಡಮ್ ನೀವು ಶೂ ಹಾಕ್ಸಿರಿ ಬೇರೆ ಮಕ್ಕಳು? ಕೂತ್ಕೊಳ್ಳಿ, ಮಾಡಿಸಿ ಸರ್.
ಏನ್ ಮಾಡ್ಬೇಕು? ಹೆಂಗ ಹಾಕ್ತೀರಾ?
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಹೆಂಗ್
ಇಲ್ಲ ಸರ್, ಒಂದು ನಿಮಿಷ ಸರ್.
ಹೆಂಗ್ ಮಾಡ್ಬೇಕು?
ಇಲ್ಲ, ಇದು ಪ್ರತಿ ಸಲ ಇದೇ ಸಮಸ್ಯೆ ಸರ್ ನಮಗೆ. ಬೇರೆ ಸರ್ ಕೇಳಿ, ಒಂದು ನಿಮಿಷ ಕೇಳಿ, ಪ್ರಾಬ್ಲಮ್ ಕೇಳಿ ಸರ್, ಪ್ರಾಬ್ಲಮ್ ಕೇಳಿ. ಬೇರೆ ಮಕ್ಕಳು ಶೂನ ಬಿಡಿಸಿ ಯಾವ ಮಕ್ಕಳು ಹೆಂಗೆ ಹಾಕ್ತಾರೆ?
ಅವ್ನು ಏನೋ ಕಾರ್ಯಕ್ರಮ ನಡೀತಾ ಇದೆ, ಬನ್ನಿ.
ಕಾರ್ಯಕ್ರಮ ನಮ್ದು ಕಾರ್ಯಕ್ರಮ ಅಲ್ವಾ ಸರ್? ಧಾರ್ಮಿಕ ಭಾವನೆ ಬಗ್ಗೆ ಬಂದ್ರೆ ಅಲ್ಲಾಗಲ್ಲ, ಇಲ್ಲಿ ಮಾತಾಡ್ಬೇಕು ಸರ್.
ಆಯ್ತು, ಮಾತಾಡೋಣ ಬನ್ನಿ.
ಅದು ಮಕ್ಕಳ ಮುಂದೆ ಹಾಕ್ಬೇಕು.
ಅರ್ಥ ಆಯ್ತಾ?
ನೆಕ್ಸ್ಟ್ ಏನ್ ಮಾಡ್ತಾರೆ ಸರ್?
ಎಲ್ಲ ಅರ್ಥ ಆಯ್ತಲ್ಲ?
ಮಾಲೆ ಹಾಕ್ಬೇಡಿ ಅಂತಾರೆ ಸರ್. ನಮ್ಮ ಸಮಸ್ಯೆ ಸರ್, ನಾವು ದೇವರ ಸಮಸ್ಯೆ ಮಾಡ್ಕೊಂಡು ಬರಲ್ಲ ಸರ್. ನಿಮ್ಗೆ ಅರ್ಥ ಆಗುತ್ತೆ ಸರ್. ನಾನು ಶೂ ಹಾಕಿಲ್ಲ, ಚಪ್ಪಲಿ ಹಾಕಿಲ್ಲ ಅಂದ್ರೆ ನನ್ನ ಚಪ್ಪಲಿ ಅಂತ ಹಿಂಗಾಗೋದು. ಮಾಲೆ ಹಾಕಿರೋದು ನೀವು ಹೆಂಗ್ ಹಾಕ್ತಾರೆ? ಎಲ್ಲದಕ್ಕೂ ನಾವು ಹೇಳ್ತೀವಿ, ಎಲ್ಲಿ ಎಲ್ಲಿ ಕೇಳೋದು ಸರ್ ನಾವು? ನೀವು ಅರ್ಥ ಮಾಡ್ಕೋಬೇಕು ಸರ್. ಪ್ರತಿ ಸಲ ನಾವು ನಿಮ್ಗೆ ಫೋನ್ ಮಾಡ್ತೀವಿ, ನೀವು ಅದಕ್ಕೆ ನಮ್ಗೆ ಮುಂದೆ ಇರ್ಬೇಕು ಸರ್.
ನಾವು ಮಾಡ್ತೀವಿ, ಕೋಆಪರೇಟ್ ಮಾಡಲ್ವಾ?
ನೀವು ನಾವೇನ್ ಮಾಡ್ತಿದೀವಿ ಹೇಳಿ? ನಾನು ಸಿಂಪಲ್ ಕೇಳ್ತಾ ಇರೋದು, ಶೋಭಾ ಮಿಸ್ ಒಬ್ಬರೇ, ನಾನು ಇವ್ರನ್ನ ಕೇಳಿ ಯಾರು ಮಾಡಲ್ಲ. ಶೋಭಾ ಮಿಸ್ ಒಬ್ಬರೇ ಹಾಕ್ತಿದ್ದು, ಅವ್ರ ಶೂನ ಬಿಸಿ ಹೆಂಗ್ ಹಾಕ್ಸಿದ್ರು?
ಮಕ್ಕಳೇ, ಇವಾಗ ಯಾವ್ಯಾವ ತರ ಫೋರ್ ಟೈಪ್ಸ್ ಬೆಂಕಿಗಳು ಅಂತ ಹೇಳಿದ್ನಲ್ಲ, ಅದನ್ನ ಯಾವ ತರ ಆರಿಸ್ಬೇಕು ಅನ್ನೋದು ಪ್ರಾಕ್ಟಿಕಲ್ ಅಲ್ಲಿ ನಿಮ್ಗೆ ಅಲ್ಲಿ ಹೊರಗಡೆ ಹೇಳ್ಕೊಡ್ತೀವಿ, ಅರ್ಥ ಆಯ್ತಾ?
ಯಾಕೆ ಹಾಕ್ಸಿದ್ರು? ಅಲ್ಲ ಮೇಡಮ್, ಚಪ್ಪಲಿ ತಗೋಗ್ಬಿಟ್ಟು ತಪ್ಪಾಯ್ತು ತಪ್ಪು ಸುಮ್ಮನೆ ಆಗ್ಬಿಡ್ತೀರಾ?
ಪ್ರಾಕ್ಟಿಕಲ್ ಕ್ಲಾಸ್ ಇರುತ್ತೆ, ಅಲ್ಲಿ ಹೇಳ್ಕೊಡ್ತೀವಿ ಬೆಂಕಿನ ಯಾವ ತರ ಆರಿಸ್ಬೇಕು ಫೋರ್ ಟೈಪ್ಸ್ ಅಂತ ಅನ್ನೋದು ಹೇಳ್ಕೊಡ್ತೀವಿ.
ನೀವು ಅರ್ಥ ಮಾಡ್ಕೋಬೇಕು ಮೇಡಮ್. ಶಾಂತಿ ಕೆಡ್ತಿರೋದೇ ನೀವುಗಳು, ನಾವಲ್ಲ. ನಾವು ಶಾಂತಿ ಇರಬೇಕು, ಸಾವುಗಳು ನಾವು ಮಾಡ್ತಾ ಇರೋದು.
ಅವಾಗ ಗೊತ್ತಾಗುತ್ತೆ ನಿಮ್ಗೆ.
ನಿಮ್ಮಲ್ಲಿ ಹಂಗಿಲ್ಲ.
ಅಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿ ಹೊರಗಡೆ, ಗೊತ್ತಾಯ್ತಾ?
ಅವ್ರ ಶೂ ಬಿಚ್ಚುನ್ಗೆ ಬ್ಯಾಗ್ ಕಿತ್ತಿಡೋದು, ಮಾಲೆ ತೆಗಿ, ಇವೆಲ್ಲ ಬಿಟ್ಬಿಡ್ಬೇಕು ಮೇಡಮ್. ಇವು ನಿಮ್ಗೆ ನಿಮ್ಮಲ್ಲಿ 90% ಹಿಂದೂ ಮಕ್ಕಳು ಓದ್ತಾ ಇರೋದು ನಿಜನಾ? ಕ್ರಿಶ್ಚಿಯನ್ ಮಕ್ಳು ಎಷ್ಟು ಜನ ಅವ್ರೆ ಮೇಡಮ್ ನಿಮ್ಮ ಸ್ಕೂಲಲ್ಲಿ? ಅದು ಬಿಟ್ಟು ನೀವು ಶೂ ಹಾಕಬೇಕು, ಚಪ್ಪಲಿ ಹಾಕಬೇಕು, ಮಾಲೆ ತೆಗಿಬೇಕು, ಅದೆಲ್ಲ ಏನ್ ಮೇಡಮ್ ಅದು? ಆ ಮಾತುಗಳೆಲ್ಲ ರಿಪೀಟ್ ಆಗ್ಬಾರ್ದು. ಶೋಭಾ ಮೇಡಮ್, ಅಲ್ಲ, ಒಂದ್ ನಿಮಿಷ ಇರೋಣ. ಆಫೀಸಲ್ಲಿ ಆಗಲ್ಲ ಅನ್ನೋದು ಮಕ್ಳು ಮುಂದೆನೆ ಆಗ್ಬೇಕಲ್ಲ. ಒಂದ್ ನಿಮಿಷ ಇರೋಣ. ಶೋಭಾ ಮಿಸ್ ಸಾರಿ ಕೇಳ್ಬೇಕಣ್ಣ. ನನ್ನಲ್ಲ, ನನ್ನಲ್ಲ ಮೇಡಮ್. ಯಾವ ಮಕ್ಳಿಗೆ ಶೂ ಹಾಕಿದ್ರೆ ಆ ಮಕ್ಳಿಗೆ ಸಾರಿ ಕೇಳ್ಬೇಕು ನೀವು. ಕರೀರಿ ಮೇಡಮ್ ಇಲ್ಲಿಗೆ, ಇಲ್ಲೇ ಕರೀರಿ ಮೇಡಮ್. ಆಫೀಸ್ ರೂಮಲ್ಲಿ ನಾನು ಮೀಟಿಂಗ್ ಮಾಡ್ತಾ ಇಲ್ಲ ಸರ್. ಆಫೀಸ್ ರೂಮ್ ಕೂತ್ಕೊಳ್ಳೋಕೆ ಮಕ್ಳಿಗೆ ಅವಮಾನ ಆದ್ರೆ ಸರ್, ನೆಕ್ಸ್ಟ್ ಸಲ ಮಾಲೆ ಹಾಕಲ್ಲ ಸರ್ ಅವರು. ಏನು ಆಗಲ್ಲ ಸರ್. ಆಮೇಲೆ ನೋಡ್ಕೊತೀನಿ ನಾನು ಇವ್ರುಗಳನ್ನೆಲ್ಲ. ಹಂಗ್ ಶಿಕ್ಷಣ ಮೇಲೆ ಸಿಕ್ಕಿದ್ದೀವಿ ಅಂದ್ರೆ ಬೇರೆ ಸ್ಕೂಲ್ ಸೇರ್ತಾರೆ, ಕ್ರಿಶ್ಚಿಯನ್ ಸ್ಕೂಲ್ ಬೇಡ ಬೇಡ ಅಂತ ಹೇಳ್ತೀವಿ ನೆಕ್ಸ್ಟ್ ಹಿಂಗಾದ್ರೆ. ಪ್ರತಿ ಸಲ ಸರ್ ನಾವು ಎಲ್ಲಾ ಸ್ಕೂಲಲ್ಲೂ ಓದಿ ಅಂತ ಹೇಳ್ತಿದ್ದೀವಿ.
ಆಯ್ತು ಬಿಡ, ಆಯ್ತು ಅಷ್ಟೇ.
ಇವ್ರು ಇದನ್ನೇ ರಿಪೀಟ್ ಮಾಡಿದ್ರೆ ಕ್ರಿಶ್ಚಿಯನ್ ಸ್ಕೂಲ್ ಸೇರ್ಸ್ಲೇಬೇಡಿ ಅಂತೀವಿ ಕಡ್ಡಾಯವಾಗಿ.
ಕೇಳಿಸ್ಬೇಡ, ಆಯ್ತು.
ಎಲ್ಲ ಗ್ರೂಪಲ್ಲಿ ಹಾಕ್ತೀವಿ. ಈ ತರ ಮಾಡಿದ್ರೆ ಇವರು ಯಾರಪ್ಪ ಶೂ ಹಾಕಿದ್ದು?
ಬಂದ್ರ, ಆಯ್ತು, ಬಂದ್ರ.
ಹಿಂಗೆಲ್ಲ ದಬ್ಬಾಳಿಕೆ ದೌರ್ಜನ್ಯಗಳಾಗುತ್ತೆ ಮೇಡಮ್ ನಿಮ್ದು.
ಬೀದಿ.
ಮಾಡ್ರಿ ಮಾಡ್ರಿ.
Shobha, Shobha, we don't lose anything. Doesn't matter. God will bless.
ಮಕ್ಳು ಸಾರಿ ಕೇಳೋದು ಬೇಡ ಮೇಡಮ್. ನಾನೊಬ್ಬ ಇಲ್ಲ, ನಾನು ಒಬ್ಬ ಶಿಷ್ಯಾಗಿ ನಂಗೆ ಬೇಜಾರಾಗುತ್ತೆ. ನನ್ನ ಭಾವನೆ ಏನ್ ಗೊತ್ತಾ ಮೇಡಮ್? ನೆಕ್ಸ್ಟ್ ಇಂದ ಮಾಲೆ ಹಾಕೋದ್ರೆ ದಯವಿಟ್ಟು ತೊಂದರೆ ಕೊಡ್ಬೇಡಿ ಮೇಡಮ್.
Sir, ನಾವ್ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಸರ್, ಇಲ್ಲ ಸರ್.
ನಿಮ್ನ ಹಾಕ್ಸಿ ಅಂತ ನಾವು ಬಂದು ಕೇಳಿದ್ರೆ ಹಾಕಿರೋರ್ಗೆ ಹಿಂಸೆ ಕೊಡ್ಬೇಡಿ. ತೂ ಮೇಡಮ್, ನಾನು ಹೇಳಿ, ನಾನೊಬ್ಬ ಶಿಷ್ಯ ಕೇಳ್ತಿದ್ದೀನಿ. ಆ ಗುರುಗಳಾಗಿ ನೀವು ಆ ಸ್ಥಾನ ಉಳಿಸ್ಕೋಬೇಕು, ಕಾಲ್ ಬೀಳೋದಲ್ಲ.
ನಾವೇನ್ ಮಿಸ್ ಮಾಡಲ್ಲ
ಕಾಲ್ಗೆ ನಾವು ಬೀಳ್ತೀವಿ ಮೇಡಮ್. ನಾವು 8 ಗಂಟೆ
ಶೂನ ಬೇರೆ ಶೂ ಬಿಚ್ಚಾಕ್ಸೋದು ತಪ್ಪು ಮೇಡಮ್.
ಸರ್, ನಾವೇನ್ ಕಳ್ಕೊಳ್ಳಲ್ಲ, ಸಾರಿ ಹೇಳಿ, ನಾವು ತಗ್ಗಿ ನಮ್ಗೆ ದೇವರ ಆಶೀರ್ವಾದ ಇರುತ್ತೆ.
ನಾನು ಹೇಳ್ತೀನಿ ಕೇಳಿ ಮೇಡಮ್, ನನಗೆ ನಾವು ಮಾಡ್ತಾ ದೇವ್ರ ಕೆಲಸ ಮೇಡಮ್, ನಮ್ಮನೆ ಕೆಲಸಕ್ಕೆ ನಾವು ಕರ್ಕೊ ಹೋಗ್ತಲ್ಲ.
ನಮ್ಗೆ ಏನು, ನಾವು ಯಾರಿಗೂ ತೊಂದರೆ ಕೊಡಲ್ಲ. ನೀವು ನಿಮ್ಗೆ ಏನೋ ತೊಂದರೆ ಕೊಟ್ಟಿದೀವ ಮಕ್ಳೇ?
ಎಲ್ಲ ಬಂದ್ಬಿಟ್ರು, ಎಲ್ಲ ಬಂದ್ಬಿಟ್ರು ಎಲ್ಲ ಬಂದ್ಬಿಟ್ರು.
ನಿಮ್ಗೆ ಮಾಲೆ ಹಾಕ್ಬೇಡಿ ಅಂತ ನಾವು ತೊಂದರೆ ಕೊಟ್ಟಿದ್ದೀವಿ ಹೇಳಿ, ಓಪನ್ ಆಗಿ ಹೇಳಿ, ತೊಂದರೆ ಕೊಟ್ಟಿದ್ದೀವಾ ಹೇಳಿ ಮಕ್ಳೇ, ನೀವು ಬೇಜಾರು ಮಾಡಬೇಡಿ ಹೇಳಿ. ನಾವೇನೋ ತೊಂದರೆ ಕೊಟ್ಟಿದ್ದೀವ ನಿಮ್ಗೆ? ನೀವು ಫಸ್ಟ್ ದಿನನೇ ಶೂಸ್ ಹಾಕೋದು ಏನಾದ್ರು ಹೇಳಿದ್ದೀನ ಮಿಸ್ಕೊಳ್ಬೇಕು ಬಿಡಿ, ಅವ್ರ ಧರ್ಮ ಅವ್ರ ಪಾಲನೆ ಮಾಡಿ.
ನೆಕ್ಸ್ಟ್ ಅದು ಹೇಳ್ದೆ ಮೇಡಮ್, ಧರ್ಮಗಳ ಮೇಲೆ ದಯವಿಟ್ಟು ನೀವು ನಿಮ್ಮ ಧರ್ಮಕ್ಕೆ ನಾವೇನ್ ಗೌರವ ಕೊಟ್ಟು ನಿಮ್ಗೆ ಜಾಗ ಕೊಟ್ಟಿದ್ದೀವಿ, ಅದನ್ನ ನೀವು ಉಳಿಸ್ಕೋಬೇಕು ಅಂದ್ರೆ ದಯವಿಟ್ಟು ಇದೆಲ್ಲ ಮಾಡಬಾರ್ದು, ರಿಪೀಟ್ ಆಗ್ಬಾರ್ದು.
ಹೇಳಿಲ್ವಾ ನಿಮ್ಗೆ? ಇಲ್ಲ ಸರ್, ನಾವು ಗೌರವ ಕೊಡ್ತೀವಿ, ಧರ್ಮಕ್ಕೆ ಗೌರವ ಸರ್. ಮಕ್ಕಳನ್ನೇ ಕೇಳಿ, ಅವ್ರಿಲ್ಲ ಮಾಡಲ್ಲ ಅವ್ರು.
ಇದು ಅಪ್ ಟು BO ತನಕ ಹೋಗ್ಬಾರ್ದು ಅಂತ ಇರ್ಬೇಕು.
ಬೇಡ ಸರ್, ದಯವಿಟ್ಟು
ಜ್ಯೋತಿ ನಿವಾಸ BO ಹತ್ರ ಹೋಗಿ ಬಗೆಹರಿತು. ನೀವು ಹಂಗೆ ಆಗ್ಬೇಕು ಅಂದ್ರೆ ಅದೇ ಮಾಡಿ ಮೇಡಮ್.
ಸರ್, ಅವಶ್ಯಕತೆ ಇಲ್ಲ ಸರ್, ನಾವು ಗೌರವ ಕೊಡ್ತೀವಿ, ನಿಮ್ಮ ಧರ್ಮಕ್ಕೆ ಗೌರವ ಕೊಡ್ತೀವಿ.
ಅದೇ ಅದಕ್ಕೆ ನಾನು ಅದೇ ಹೇಳ್ತಾರೆ ಮೇಡಮ್,
ನಮ್ಗೆಲ್ಲ ಧರ್ಮ ಒಂದೇ, ಪ್ರೀತಿ ಮುಖ್ಯ.
ನಿಮ್ಮಲ್ಲಿ 90% ಹಿಂದೂ ಮಕ್ಕಳು ಓದ್ತಾರೆ, ಹಿಂದೂ ಭಾವನೆಗೆ ನೀವು
ನಾವು ಯಾರಿಗೂ
ಎಲ್ಲ ವಿಡಿಯೋ ಮಾತ್ರ
ಧಕ್ಕೆ ಬರ್ದಿರೋ ನೋಡ್ಕೊಂಡ್ರೆ ಮಾತ್ರ ಸಾಧ್ಯ ಮೇಡಮ್ ಸ್ಕೂಲಲ್ಲಿ.
ತೊಡಲ್ಲ, ಯಾರಿಗೂ ತೊಂದರೆ ಕೊಡಲ್ಲ ಸರ್,
ಇದೊಂದು ವಿಡಿಯೋ ಮಾತ್ರ ಹಾಕ್ಬಿಟ್ರೆ ಆಮೇಲೆ ಆಮೇಲೆ
ಸರಿ ಮೇಡಮ್,
ನಾವು ಯಾರಿಗೂ ತೊಂದರೆ ಕೊಡಲ್ಲ.
ಎಲ್ಲ ಆಯ್ತು.
thank you madam.
ದಯವಿಟ್ಟು ಕ್ಷಮಿಸ್ಬಿಡಿ ನಮ್ಮನ್ನ.
Madam, ನಾನೇ ತಪ್ಪಾಗಿ ಕೇಳ್ತೀನಿ, ತಪ್ಪು ಮಾಡಿದ್ದಕ್ಕೆ, ಬಟ್ ನೀವು ಮಾಡಿದ ತಪ್ಪು ನಂಗೆ ತುಂಬಾ ಬೇಜಾರಾಯ್ತು.
ಓಕೆ ಓಕೆ, ಕ್ಷಮಿಸಿ ಸರ್, ಪುನಃ ರಿಪೀಟ್ ಮಾಡೋದು ನಿಮ್ಮ ಮಕ್ಕಳನ್ನ ಕೇಳಿ.
ನೆಕ್ಸ್ಟ್ ಅಲ್ಲೇ ಹೆಂಗೋ ಹೇಳ್ತೀನಿ ಕೇಳಿ, ಯಾಕೆ ಬಂದ್ರೆ ನಾವು ಬರೋದೇನು ಗೊತ್ತಾ, ನೀವು ಈ ಸಲ ಹಿಂಗ್ ಮಾಡಿದ್ರೆ ನೆಕ್ಸ್ಟ್ ಸಲ ಅಪ್ಪ ಅಮ್ಮ ಏನಂತಾರೆ, ಮಾಲೆ ಹಾಕ್ಬೇಡಿ ಅಂತಾರೆ.
ಇಲ್ಲ ಸರ್, ನಿಮ್ಮ ಮಕ್ಕಳನ್ನೇ ಕೇಳಿ, ಅವರ ತಾತನೇ ಬಂದು ಸರಿ, ಅವ್ರ ಪೇರೆಂಟ್ಸ್ನೇ ಕೇಳಿ.
ಇವ್ರನ್ನ ಕೇಳೋದಲ್ಲ ಮೇಡಮ್, ನೆಕ್ಸ್ಟ್ ಅವ್ರ ಅಪ್ಪ ಅಮ್ಮ ಏನಂತಾರೆ, ನಿಮ್ ಟೀಚರ್ ಬೈತಾರೆ, ಹಾಕ್ಬೇಡಿ ಮಾಲೆನ ಅಂತಾರೆ.
ಇಲ್ಲ ಸರ್, ಅವ್ರ ಪೇರೆಂಟ್ಸ್ನೇ ಕೇಳಿ ಸರ್.
ಆ ಥರ ಆಗ್ಬಾರ್ದು. ನೀವು ಯಾರು ಮಾಲೆ ಹಾಕ್ತಾರೆ ಅಂತೀರಾ ಅವರಿಗೆ ನೀವು ದಯವಿಟ್ಟು ಸಪೋರ್ಟ್ ಮಾಡಿ.
ನಾವು ಖಂಡಿತ ಮಾಡ್ತೀವಿ ಸರ್,
ಸಪೋರ್ಟ್ ಮಾಡದೆ ಪರವಾಗಿಲ್ಲ, ಹಿಂಸೆ ಕೊಡ್ಬೇಡಿ. ಶೂ ಹಾಕಿ, ಚಪ್ಪಲಿ ಹಾಕಿ, ಮಾಲೆ ಬಿಚ್ಚಿ ಅದೇನು ಹೇಳ್ಬೇಡಿ ಮೇಡಮ್.
ಇಲ್ಲ
ನೀವು ಪಾಠ ಮಾಡಿ ಪಾಠ ಕಲೀಲಿ, ಪಾಠ ಕಲ್ತಿಲ್ವ ನೀವೇ ಹೊಡೀರಿ, ನಾವು ಕೇಳೋದೇ ಇಲ್ಲ.
okay okay sir, thank you sir, ದೇವ್ರ
ಇದಕ್ಕೆಲ್ಲ ಬೇಡ ಮೇಡಮ್, ದಯವಿಟ್ಟು ಇದು ಲಾಸ್ಟ್ ಆಗ್ಬೇಕು madam. Okay madam, thank you madam.
thank you sir.
ಹೋಗಿ ಹೋಗಿ ಒಳಗಡೆ ಒಳಗಡೆ.